ನೀನ್ ನನ್ನ ಬೈಯಂಗಿಲ್ಲ. ಆವೆಲ್ಲ ಇರಲ್ವಾ?
ನನ್ಗೆ ಆಲ್ರೆಡಿ ಹೊಟ್ಟೆ ಆಪರೇಷನ್ ಆಗಿದೆ. ಯಾರು ಮನುಷ್ಯರಿಗೆ ಫ್ರೀಯಾಗಿ ಕೊಡಲ್ಲ, ಬರೋ ಅಷ್ಟೊಂದು ನಾವಿರಲ್ಲ, ಬುಡದಲ್ಲೇ ಬಿಡುತ್ತೆ.
ಇರುವೆ ಕಚ್ತವೆ ಅಂತ ಹೇಳ್ತಾನೆ. Hi, hello, welcome back to my YouTube channel. ಇವತ್ತು ನಾನು ನಮ್ಮ ಹಳ್ಳಿಗೆ ಬಂದಿದ್ದೀನಿ. ಇಲ್ಲಿ ಡಿಫ್ರೆಂಟ್ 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 ಮರಗಳೆಲ್ಲ ಹಾಕಿದ್ದಾರೆ ನಮ್ಮಪ್ಪ. ಏನೇನು ಮರ ಹಾಕಿದ್ದಾರೆ, ಹೆಂಗೆಲ್ಲ ಬೆಳೆಸಿದ್ದಾರೆ, ಎಷ್ಟು ವರ್ಷದಿಂದ ಮಾಡಿದ್ದಾರೆ ಎಲ್ಲ ಅವ್ರ ಹತ್ರನೇ ಹೇಳಿಸ್ತೀನಿ ಇವತ್ತು. ಅಪ್ಪ, ಸೇ ಹಾಯ್. ನನ್ನ ಯೂಟ್ಯೂಬ್ ಚಾನಲಲ್ಲಿ ಫಸ್ಟ್ ಎಂಟ್ರಿ ನಿಮ್ಮದು. ಸೊ ಇವಾಗ ಏನಂದರೆ, ಇಲ್ಲಿ ತೋಟದಲ್ಲಿ ಏನೇನು ಮರ ಹಾಕಿದ್ಯಾ ಅಂತ ನೀನೇ ಎಕ್ಸ್ಪ್ಲೈನ್ ಮಾಡಬೇಕು ಎಲ್ರಿಗೂ. ಸೊ ನೀನು ನನ್ನ ಬೈಯಂಗಿಲ್ಲ.
ನಮಸ್ಕಾರ.
ಹಾಂ.
ಬಸವರಾಜ್ ಅಂತ ನನ್ನ ಹೆಸರು. ನಮ್ಮದು 1.5 ಎಕರೆ ಜಮೀನಿದೆ. ಮನುಷ್ಯ ಭೂಮಿ ಮೇಲೆ ಆಸೆ ಪಡ್ತಾನೆ, ಭೂಮಿ ಮನುಷ್ಯನ ಮೇಲೆ ಆಸೆ ಪಡುತ್ತೆ. ಕೊನೆಗೆ ಗೆಲ್ಲೋದು ಭೂಮಿನೇ.
ಭೂಮಿನೇ.
ಆದ್ದರಿಂದ ಒಬ್ಬ ಮನುಷ್ಯ ಒಂದು ಫ್ಯಾಮಿಲಿಗೆ ತಂದೆ ತಾಯಿ ಎರಡು ಮಕ್ಕಳು ಗಂಡ ಹೆಂಡತಿಗೆ 1.5 ಎಕರೆ ಜಮೀನು, ಒಂದು ಬೋರ್ವೆಲ್ ಇದ್ದರೆ ರಾಯಲ್ಲಾಗಿ ಜೀವನ ಮಾಡ್ಬೋದು. ಈಗ ನೋಡಿ, ಇಲ್ಲಿ ಹಿಂದೆ ಕಾಣಿಸ್ತಾ ಇದೆಯಲ್ಲ, ಇದು ಕೋಳಿ ಫಾರಮ್ಮು. ನಾವು VHL ಕಂಪ್ನಿನಲ್ಲಿ ಕೋಳಿ ಬಿಡಿಸ್ಕೊಂಡು ಕೋಳಿ ಸಾಕ್ತೀವಿ. 1.5 ಎಕರೆ ಜಮೀನಲ್ಲೇ ಇದೆ. ಈ ಕಡೆ ನೋಡಿ ಅಡಿಕೆ ತೋಟ, ಎರಡು ಕೋಳಿ ಫಾರಂ ಮಧ್ಯದಲ್ಲಿ ಅಡಿಕೆ ತೋಟ ಮಾಡಿದ್ದೀವಿ. ಒಟ್ಟು 300 ಗಿಡ ಅಡಿಕೆ ಗಿಡ ಇದೆ. ವರ್ಷಕ್ಕೆ 2.5ರಿಂದ 3 ಲಕ್ಷ ರೂಪಾಯಿ ಬರುತ್ತೆ. ನೋಡಿ, ಅಲ್ಲಿ ಎದುರುಗಡೆ ಕಾಣಿಸ್ತಾ ಇರೋದು ಗೆಣಸು, ಮರಗೆಣಸು ಅಂತ ಹೇಳ್ತಾರೆ. ಆಮೇಲೆ ಮರಗೆಣಸನ್ನ ಕೊನೆ ಬಾರ್ಡ್ರಿಗೆ ನಾವು ಹಾಕಿದ್ದೀವಿ. ಸುಮಾರು ಏನಿಲ್ಲ ಅಂದರೆ ಒಂದು 150 ಕಡ್ಡಿ ಇದೆ. ಅದರಲ್ಲಿ ಕಡ್ದಂಗೆ ಕಡ್ದಂಗೆ ನಾವೇನು ಮಾಡ್ತೀವಿ, ಈ ಥರ ನಾಟಿ ಮಾಡ್ತೀವಿ.
ಇದೆಲ್ಲ ಗೆಣಸ್ ಕಡ್ಡಿನಾ?
ಹಾಂ, ಗೆಣಸು ಕಡ್ಡಿ ಇವೆಲ್ಲ ನಾಟಿ ಮಾಡಿರೋವೆಲ್ಲ ಬಾರ್ಡ್ರ್ನಲ್ಲಿ ಹಾಕಿರ್ತೀವಿ.
ಓಕೆ, ಹಿಂಗ್ ಹಾಕಿರೋದು ಆ ಥರ ಬರುತ್ತಾ?
ಹಾಂ ನೋಡಿ, ಆ ಥರ ದೊಡ್ಡದಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಒಂದು ವರ್ಷ ಬಿಟ್ಟು ಕಿತ್ತರೆ ಗೆಣಸಿರುತ್ತೆ.
ಓಕೆ.
ಅಥವಾ ಯಾರಾದರೂ ನೆಂಟರು ಬಂದವ್ರೆ ಗಿಂಟ್ರು ಬಂದವ್ರೆ ಅಂದರೆ ನಾವು ಸಿಟಿಗೆ ಹೋಗೋಕ್ಕಾಗಲ್ಲ, ಹಂಗಾಗಿ ಗೆಣಸು ಕಿತ್ತು ಗೆಣಸು ಬೇಕು ಕೊಡ್ತೀವಿ. ಇದರಲ್ಲಿ ಎರಡು ಥರ ಗೆಣಸು ಹಾಕಿದ್ದೀವಿ, ಒಂದು ಈ ಥರ, ಇನ್ನೊಂದು ಬನ್ನಿ ತೋರಿಸ್ತೀನಿ.
ಹ್ಞೂ ಆವೆಲ್ಲ ಇರಲ್ವಾ?
ಶುರು ಮಾಡು.
ಶುರುವಲ್ಲ ಐತೆ ಹೇಳು.
ಹೌದಾ?
ಹಾಂ,
ನೋಡಿ, ಇನ್ನೊಂದು ಥರ ಗೆಣಸು ಅಂದಿದ್ದು ಇದು ಹತ್ರಕ್ಕೆ ಬಾ, ಸಿಹಿ ಗೆಣಸು ಅಂತ.
ಹೇಳು ಹೇಳು. ಹಾಂ,
ಇದು ನಮ್ಮ ಸಂಕ್ರಾಂತಿ ಹಬ್ಬದಲ್ಲೆಲ್ಲ ಬೇಯಿಸ್ಬಿಟ್ಟು ಇಕ್ತಾರಲ್ಲ, ಹಾಂ ಅದೇ ಗೆಣಸು.
ಸ್ವೀಟ್ ಪೊಟ್ಯಾಟೊ. ಹ್ಞೂ
ಅದ್ರ ಬಳ್ಳಿನೂ ಹಾಕಿದ್ದೀವಿ ನೋಡಿ ಇಲ್ಲಿ. ನೋಡಿ, ಇದೆ ಅದ್ರ ಬಳ್ಳಿ.
ಹ್ಞೂ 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 ಓಕೆ. ಓಕೆ.
ಇದೇ ಬಳ್ಳಿ ಆಯಿತಾ?
ಹ್ಞೂ.
ಓಕೆ. ನೋಡಿ, ಇದು ಪೈನಾಪಲ್ಲು, ಅನಾನಸ್ ಅಂತ ಹೇಳ್ತಾರೆ. ಇದು ಒಂದು 10ರಿಂದ 20 ಗಿಡ ಹಾಕಿರ್ತೀವಿ. ನಮ್ಗೆ ವರ್ಷಕ್ಕೆ ತಿನ್ನೋಕ್ಕೆ, ನಮ್ಮ ಸಂಸಾರಕ್ಕೆ ಪೂರ್ತಿ ಇದಾಗುತ್ತೆ ಫುಲ್ಲು ಒಂದು ವರ್ಷಕ್ಕೆ.
ಓ, ಓಕೆ.
ಆಯ್ತಾ?
ಒಂದು ವರ್ಷದ ಬೆಳೆನಾ ಇದು?
ಒಂದು ವರ್ಷದ ಬೆಳೆ ಎಲ್ಲರಿಗೂ ಆಗುತ್ತೆ.
ಹಾಂ, ಓಕೆ.
ಆಮೇಲೆ ಒಂದರಲ್ಲಿ ಒಂದೇ ಬಿಡೋದು.
ಒಂದ್ರಲ್ಲಿ ಒಂದೇ ಅಲ್ವಾ ಬಿಡೋದು? ಹಾಂ ಹಾಂ,
ಇದು ಒಂದು ಸಾರಿ ಹಾಕಿದ್ಮೇಲೆ ಕಳೆಯಂಗೆ ಇಲ್ಲ. ಹಣ್ಣು ಕಿತ್ಕೋ ಬುಡ ಬಿಡು, ಹಣ್ಣು ಕಿತ್ಕೋ ಬುಡ ಬಿಡು, ಅದರಲ್ಲೇ ಹೊಡಿತಾ ಇರ್ತದೆ.
ಅದೇ ಬಿಡು. ಓಕೆ ಓಕೆ.
ನೆಕ್ಸ್ಟು ಬಾಳೆ ಗಿಡ ಇದೆ.
ಹಾಂ,
ಬಾಳೆನಲ್ಲಿ ಒಂದು 5-6 ವೆರೈಟಿ ಇದೆ ನಮ್ಮ ಹತ್ರ.
ಓಕೆ.
ಕೆಂಪು ಬಾಳೆ, ನೇಂದ್ರ, ಏಲಕ್ಕಿ, ಸೇಲಂ ಬಾಳೆ, ನಾಟಿ ಬೂದು ಬಾಳೆ ಅಂತಾರೆ, ಎಲ್ಲ ಇದೆ.
ಹಾಂ ಹಾಂ ಹಾಂ, ಪಾ ಹಾಂ, ಓಕೆ.
ಇವಾಗ ಸದ್ಯಕ್ಕೆ ಫಲ ಇಲ್ಲ, ಒಂದರಲ್ಲಿದೆ, ತೋರಿಸ್ತೀನಿ.
ಹಾಂ
ಕೆಂಪು ಬಾಳೆದು ಗಿಡ ತೋರಿಸ್ತೀನಿ. ಇದು ಸಪ್ರೇಟಾಗಿ ಹಾಕಿರೋದು, ಜೂಮ್ ಮಾಡಿ ಇಲ್ಲಿಗೆ.
ಹಾಂ ಹಾಂ
ಇದು ಸಪ್ರೇಟಾಗಿ ಹಾಕಿರೋದು. ಇದ್ರ ತಳಿಗಳೆಲ್ಲ ಈ ಕಡೆ ಇದೆ, ತೋರಿಸ್ತೀನಿ ನೋಡಿ. ಒಂದು ಸಂಸಾರಕ್ಕೆ ಅಂತ ಹೇಳಿದ್ದೀನಿ. ಒಂದು ಸಂಸಾರಕ್ಕೆ ಎಷ್ಟು ಗೊನೆ ಬೇಕು ನೋಡಿ, ಏಕ ಹಾಕಿದ್ವಿ ನಾವು. ಇದು ಬಂದ್ಬಿಟ್ಟು ಸೇಲಂ ಬಾಳೆ, G9 ಅಂತ ಹೇಳ್ತಾರೆ ಇದಕ್ಕೆ. ಇದು G9 Salem ಬಾಳೆ.
ಹ್ಞೂ ಹಾಂ,
ಇದ್ರ ಬುಡ 4 ಬುಡ ಇದೆ.
ಓಕೆ.
ಯಾವ ವರ್ಷಕ್ಕೆ 4 ಗೊನೆ ಆದರೆ 10 ತಿಂಗಳು ತಿನ್ಬೋದು. ಹಂಗೆ ಮುಂದೆ ಬನ್ನಿ ನೋಡಿ, ಇದು ಏಲಕ್ಕಿ, ಏಲಕ್ಕಿ ಬಾಳೆ ಅಂದ್ಬಿಟ್ಟು ಇದರಲ್ಲಿ ಗೊನೆ ಬಿಟ್ಟಿದೆ.
ಹಾಂ
ವರ್ಷ ಪೂರ್ತಿ ಇರುತ್ತೆ, ಒಂದು ಗೊನೆ ಒಂದಲ್ಲ ಒಂದು ಗೊನೆ.
ಹಾಂ
ಬನ್ನಿ ನೋಡಿ, ಇದೆ ಏಲಕ್ಕಿ. ನಮ್ಮ ಕಡೆ ಎಲ್ಲ ಏಲಕ್ಕಿ ಬಾಳೆ ಅಂತಾರೆ. ವರ್ಷ ಪೂರ್ತಿ ಒಂದಲ್ಲ ಒಂದು ಗೊನೆ ಇರುತ್ತೆ. ಪ್ರತಿಯೊಂದು ಹಬ್ಬ ತಿಂಗಳಿಗೊಂದು ಗೊನೆ ಗ್ಯಾರಂಟಿ ಸಿಗುತ್ತೆ. ನೋಡಿ, 2 ಥರ 3 ಥರ ಮಾವಿನ ಹಣ್ಣು, ಮಾವಿನ ಗಿಡ ಹಾಕ್ಕೊಂಡಿದ್ದೀವಿ. ನೋಡಿ, ಇದು ರಸ್ಪುರಿ ಪೂರ್ತಿ. ನಮ್ಮ ಸಂಸಾರಕ್ಕೆ ಎಷ್ಟು ಬೇಕೋ ಅಷ್ಟು 4-5 ಮನೆಗೆ ಸಂಸಾರಕ್ಕೆ ಕಾಯಿ ಆಗ್ತದೆ. ಈಗ ಆಲ್ರೆಡಿ ಕಾಯಿ ಬಂದಿದೆ. ಈ ಕಿತ್ತು ಹಣ್ಣು ಹಾಕಿದ್ದೀವಿ. ಹೆಂಗೆ ಹಣ್ಣಾಗ್ತಾವೋ, ಹೆಂಗೆ ಕಾಯಿ ಬಲಿತಾವೋ ಹಂಗೆ ಕಿತ್ತು ಕಿತ್ತು ಹಣ್ಣು ಹಾಕ್ಕೊಂತೀವಿ. ಎಲ್ಲ ಪೂರ್ತಿ ಸಂಸಾರಕ್ಕೆಲ್ಲ ಆಗುತ್ತೆ, ಒಂದು ವರ್ಷಕ್ಕೆ ಪೂರ್ತಿ ಆಗುತ್ತೆ. ಇದು ಪನ್ನೀರು,
ಹಾಂ,
ಪನ್ನೀರ್ ಹಣ್ಣು ಅಂತ ಹೇಳ್ತಾರೆ. ಇದರಲ್ಲಿ 2-3 ಥರ ವೆರೈಟಿ ಬರುತ್ತೆ. ನನ್ನ ಹತ್ರ ಇದು ವೈಟ್ ಇದೆ, ಇನ್ನೊಂದು ರೆಡ್ ಆ ಕಡೆ ಇದೆ. ವರ್ಷ ಪೂರ್ತಿ ತುಂಬ ಬಿಡುತ್ತೆ. ಅರ್ಧ ಮಾರ್ಕೊಂತೀವಿ, ಅರ್ಧ ನಾವು ತಿಂತೀವಿ, ಅರ್ಧ ಗಿಳಿ ಮತ್ತು ಪಕ್ಷಿಗಳಿಗೆ ಬಿಟ್ಬಿಡ್ತೀವಿ.
ಓಕೆ.
ನಾವಿಲ್ಲ ಅಂದರೆ ಪಕ್ಷಿ ತಿನ್ಕೊಂಡು ಹೋಗ್ಬೇಕು.
ಹ್ಞೂ
ನಾವು ಯಾರು ಮನುಷ್ಯರಿಗೆ ಫ್ರೀಯಾಗಿ ಕೊಡಲ್ಲ, ಇದಕ್ಕೆ ಮಾತ್ರ ಪ್ರಾಣಿಗಳು ಪಕ್ಷಿಗಳು ಬಿಟ್ಬಿಡ್ತೀವಿ. ಇದು ಸಪೋಟ 5-6 ಗಿಡ ಇದೆ.
ಹಾಂ,
ಈಗ ಆಲ್ರೆಡಿ ಕಾಯಿ ಬರ್ತಾ ಇದೆ, ಮನೆಗೆ ಎಷ್ಟು ಬೇಕೋ ಅಷ್ಟು. ನೋಡಿ ಇಲ್ಲಿ ಕಾಯಿ
ಓ ಓಕೆ.
5-6 ಗಿಡ ಇದೆ. 5-6 ಗಿಡದಲ್ಲಿ ಕಡಿಮೆ ಅಂದರೆ ಒಂದು 250-300 kg ಬಿಡುತ್ತೆ.
ಹ್ಞೂ
ನಾವು ಎಷ್ಟು ಬೇಕೋ ಅಷ್ಟು ಮಡಿಕೊಂಡು ಮಿಕ್ಕಿದವ್ರು ಕೊಡ್ತೀವಿ, ಮಿಕ್ಕಿದ್ದು ಗಿಡದಲ್ಲೇ ಬಿಟ್ಬಿಡ್ತೀವಿ. ನಮ್ಮಲ್ಲಿ ಅಳಿಲು ಮತ್ತು ಪಕ್ಷಿಗಳು ಜಾಸ್ತಿ ಇದೆ. ಬೆಳಗ್ಗೆ ಎದ್ರೆ ಅವೇ ಜಾಸ್ತಿ ಇರೋದು, ಹಂಗಾಗಿ ಅವಕ್ಕೆ ಬಿಟ್ಟಿರ್ತೀವಿ, ಅವಕ್ಕೆ ತಿನ್ಕೊಂಡಿರ್ತವೆ. ಅವಕ್ಕೆಲ್ಲ ಜಾಗ ಮಾಡಿದ್ದೀವಿ, ಅವು ಪಾಡಿಗೆ ಅವು ಇರ್ತವೆ. ಅಮ್ಮ ನೆಕ್ಸ್ಟ್ ನೇರಳೆ ಗಿಡ.
ಹಾಂ, ಓಕೆ.
ಇದು ನೇರಳೆ ಮರ, ಜಿಮ್ ನೇರಳೆ ಹಣ್ಣು. 4 ಗಿಡ ಇದೆ. 4 ಗಿಡದಲ್ಲಿ ಎಷ್ಟು ಬೇಕೋ ಅಷ್ಟು ನಾವು ತಿನ್ಕೊತೀವಿ, ಮಿಕ್ಕಿದ್ದೆಲ್ಲ ಮಾರ್ಬಿಡ್ತೀವಿ. ಅವರೇ ಬಂದು ಕಿತ್ಕೊಂಡು ಹೋಗ್ತಾರೆ, ಕೆ ಜಿಗೆ ಇಷ್ಟು ಅಂತ ದುಡ್ಡು ಕೊಡ್ತಾರೆ. ಈಗ ಆಲ್ರೆಡಿ ಬಿಟ್ಟಿದೆ, ತೋರಿಸ್ತೀನಿ. ಇನ್ನು ಇವಾಗ ಶುರು ಆಗ್ತಾ ಇದೆ, ಬನ್ನಿ.
ಓ, ಇಲ್ಲಿ ಝೂಮ್ ಮಾಡ್ತೀನಿ ಬಿಡಿಲ್ಲ ಅಂದ್ರೆ.
ಹಾಂ
ಓ ನೈಸ್. I
ನೋಡಿ ಅಲ್ಲಿದೆ,
ಹಾಂ,
ಈಗ ಸ್ಟಾರ್ಟ್ ಆಗ್ತಾ ಇದೆ.
ನೈಸ್.
ಓಕೆ, ನೆಕ್ಸ್ಟ್ ಬನ್ನಿ. ಕಬ್ಬು
ಹಾಂ,
ನಮ್ಮಲ್ಲಿ ಒಂದು 4 ಥರ ಕಬ್ಬಿನ ಜಾತಿ ಇದೆ. ಅದರಲ್ಲಿ ಪ್ರತಿಯೊಂದು ಅಡಿಕೆ ಗಿಡದ ಬುಡಕ್ಕೂ ಕಬ್ಬು ಹಾಕಿದ್ದೀವಿ. ನೀರು ಬಿಟ್ಟಾಗ ಅದಕ್ಕೆ ಸಪ್ರೇಟ್ ಏನು ನೀರು ಬಿಡೋಂಗಿಲ್ಲ. ಇದು ಸಂಕ್ರಾಂತಿಗೆ ಮುರಿದ್ಬಿಟ್ಟಿದ್ದೀವಿ, ಹಂಗಾಗಿ ಮತ್ತೆ ಸಂಕ್ರಾಂತಿ ಬರೋ ಅಷ್ಟೊತ್ತಿಗೆ ಇದೆಲ್ಲ ದೊಡ್ಡದಾಗುತ್ತೆ. ಇದು ಹಬ್ಬ ನಮ್ಮದು. ಗೆಣಸಾಯಿತು, ಇದಾಯಿತು. ಮತ್ತೆ ಕಡಲೆಕಾಯಿ ಒಂದು ಮಾತ್ರ ತರ್ತೀವಿ, ಇಲ್ಲ ಅಂದ್ರೆ ಸ್ವಲ್ಪ ಜಾಗದಲ್ಲಿ ಬೆಳ್ಕೊಂತೀವಿ. ನೆಕ್ಸ್ಟ್
ಆ್ಯಂಡ್ ಇದು ಹುಣಸೆ ಮರ.
ಹುಣಸೆ ಮರನೂ ತೋರಿಸ್ಬಿಡ್ತೀನಿ ಬಾ, ಇದಕ್ಕೆ ತೋರಿಸು.
ಹಾಂ,
ನೋಡಿ, ಇದು ನಾಟಿ ಹುಣಸೆ ಮರ.
ಓಕೆ.
ಹಾಕಿ 8 ವರ್ಷ ಆಗಿದೆ, ಇನ್ನೂ ಕಾಯಿ ಬಿಟ್ಟಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ.
ಹಾಂ,
ಮನೆಯವರೆಲ್ಲ 8 ವರ್ಷ ಆದರೂ ಕಾಯಿ ಬಿಟ್ಟಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ, ಕಾಯಿ ಬಿಡಲಿ, ಒರಿಜಿನಲ್ಲು ನಾಟಿ ಅಂತ.
8 ವರ್ಷ ಆದರು. ಹಾಂ, ಓಕೆ.
ಸೊ ಹಂಗಾಗಿ ಇನ್ನು ಹೈಬ್ರಿಡ್ ಇದೆ, ಕೇರಳದ್ದು ಇಷ್ಟುದ್ದ ಬರ್ತದೆ ಅಂತ ಹೇಳಿದ್ದಾರೆ.
ಹಾಂ,
ಅದು ಬಿಟ್ಟು ಅದು ಹಾಕಿ 4 ವರ್ಷ ಆಗಿದೆ.
ಓಕೆ.
4 ವರ್ಷಕ್ಕೆ ನೋಡಿ ಫುಲ್ಲು ಹೂವು ಹೊಡೆದಿದೆ.
ಓ, ಇದು ಕೇರಳದಾ?
ಕೇರಳದ್ದು 300 ರೂಪಾಯಿ ಗಿಡ ಕೊಟ್ಟು ತಂದು ಹಾಕಿದ್ದೀವಿ.
ಹಾಂ
ಇದು ಫುಲ್ಲು ಹೋದ ಸರಿ ಒಂದು 2.5 kg 3 kg ಬಿಟ್ಟಿತ್ತು. ಈ ಸರಿ ಒಂದು 20 kg ಬಿಡುತ್ತೆ.
ಹಾಂ,
ಮುಂದಿನ ಸಾರಿಗೆ ನಾವು ಮರ ಮಡಿಕೊಂಡು ಬೇರೆಯವ್ರಿಗೂ ಮಾರ್ಬೋದು. ಉದ್ದ ಜಾಸ್ತಿ ಬರುತ್ತೆ ಕಾಯಿ, ಅಗಲ ಜಾಸ್ತಿ ಬರುತ್ತೆ.
ಓಕೆ.
ಗೋಡಂಬಿ, ಗೋಡಂಬಿ ಹಣ್ಣಿರೋದೇ ಇಲ್ಲ, ಇದೆಯಲ್ಲ ನೋಡಿ. ಇದು ಗೋಡಂಬಿ. ಗೋಡಂಬಿ ಒಂದೇ ಗಿಡ ಇರೋದು. ವರ್ಷಕ್ಕೆ ನಮ್ಮನೆಗೆ ಎಷ್ಟು ಬೇಕೋ ಅಷ್ಟು ಗೋಡಂಬಿ ಕೊಡುತ್ತೆ.
ಹ್ಞೂ,
ಗಿಳಿ ಮತ್ತು ಹಳಿಲುಲ್ಗೆ ಇವಕ್ಕೆ ಪರ್ಮನೆಂಟ್ ಊಟ.
ಪರ್ಮನೆಂಟ್ ಊಟ.
ಅವೇ ಹಣ್ಣೆಲ್ಲ ತಿಂದ್ಬಿಟ್ಟು ನಮಗೆ ಬೀಜ ಬಿಡುತ್ತೆ, ನಮಗೆ ಬೀಜ ಸಾಕು. ಇಲ್ಲಿ ನವಿಲು ಕಾಟ ಜಾಸ್ತಿ ಇದೆ, ಆ ನವಿಲು ಕೂಡ ತಿನ್ನಲ್ಲ ಇದನ್ನ.
ಹ್ಞೂ,
ಆದ್ರೂ ನವಿಲ್ಗೆ ನಾವು ಬಿಟ್ಟಿರ್ತೀವಿ. ಬಾ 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 ಬಾ. ಇದು ಹಳಸಿನ ಮರ, ನಾಟಿ ಹಳಸು. 4 ಥರ ಹಳಸಿನ ಗಿಡ ಇದೆ, 2 ಹೈಬ್ರಿಡು, 2 ನಾಟಿ. ನೋಡಿ, ಇದು ನಾಟಿ ಬುಡದಲ್ಲೇ ಬಂದಿದೆ. 4 ಮರನೂ ಒಟ್ಟಿಗೆ ಒಂದೇ ಒಂದೇ ಸರಿ ಯಾರಿಗಾದ್ರೂ ಮಾರ್ತೀವಿ, ಇಲ್ಲ ಅಂದ್ರೆ ಕಾಯಿ ಕಿತ್ಕೊಂಡು ಹೋಗೋರು ಕಿತ್ಕೊಂಡು ಹೋಗ್ತೀವಿ. ಯಾರು ಕಿತ್ಕೊಂಡು ಹೋಗಿಲ್ಲ, ಯಾರಿಗೂ ಮಾರಿಲ್ಲ ಅಂದರೆ ನಮ್ಮ ಪ್ರಾಣಿ ಪಕ್ಷಿಗಳವೆ. ನೋಡಿ, ಇಲ್ಲೊಂದು ಕಾಯಿ ಬಿದ್ದಿದೆ ಆಲ್ರೆಡಿ.
ಇದು ಅಳಿಲು, ನಾಯಿ, ಪಕ್ಷಿ, ನವಿಲು ಎಲ್ಲ ತಿಂದ್ಬಿಡ್ತವೆ.
ಓಹೋ,
ನಾವು ಇದನ್ನ ಎತ್ಕೊಳಕ್ ಹೋಗಲ್ಲ, ಹಂಗೆ ಬಿಟ್ಟಿರ್ತೀವಿ. ನೆಕ್ಸ್ಟು ಊಟಿ ಆಪಲ್ ಇದೆ, ಬನ್ನಿ ತೋರಿಸ್ತೀನಿ
ಓ ವಾವ್, ಹಣ್ಣು ಬಿಟ್ಟಿದೆ.
ನೋಡಿ. ಇದೇ ಊಟಿ ಆಪಲ್ಲು. ನೀವು ನೋಡಿರ್ತೀರ, ಬಾಕ್ಸ್ಗೆ ಹಾಕ್ಬಿಟ್ಟು 80 ರೂಪಾಯಿ 100 ರೂಪಾಯಿಗೆ ಮಾರ್ತಾರೆ.
ಕೊಡು ಕೊಡು ಅದು.
80 ರೂಪಾಯಿ 100 ರೂಪಾಯಿಗೆ ಮಾರ್ತಾರೆ. ಇದೇ ಊಟಿ ಆಪಲ್ಲು.
ವಾವ್,
ಶುಗರ್ ಇರೋರಿಗೆ ತುಂಬ ಒಳ್ಳೆ ಗಿಡ. ಇನ್ನೊಂದು ಪನ್ನೀರ್ ಗಿಡ ತೋರಿಸ್ತೀನಿ, ರೆಡ್ಡು ಅನ್ನಲ್ಲ ನೋಡಿ, ಅದೇ ಪನ್ನೀರ್ ಗಿಡ ರೆಡ್ಡು. ಈಗ ಸೀಸನ್ ಇಲ್ಲ, ಬಿಟ್ಟಿಲ್ಲ ಅದು. ಈಗ ಇಲ್ಲಿ ನೋಡಿ, ಇದು ಮರ ಮ್ಯಾಲ್ಕನ ತೋರಿಸಿದೆ, ಅದೆಲ್ಲ ಪೂರ್ತಿ ಈ ಕಡೆಗೆ ಬರ್ಬೇಕು.
ಹೇ ಕಿತ್ಕೊಂಡು ಹೋಗ್ತೀನಿ ನಾನು.
ಇದು ಪಲಾವ್ ಪತ್ತೆ ಗಿಡ ಅಂತಾರೆ. ನೀವು ಪಲಾವ್ ಹಾಕ್ಬೇಕಾದ್ರೆ ಎಲೆ ಹಾಕ್ತಿರಲ್ಲ ನೋಡಿ, ಇದೇ ಎಲೆ.
ಪಲಾವ್ ಮಾಡಕ್ಕೆ ಎಲೆ.
ಇದು ದೊಡ್ಡ ಮರ ಆಗಿದೆ. ಯಾರು ಕಿತ್ಕೊಂಡೋದ್ರು ನಾವು ಬೇಡ ಅನ್ನಲ್ಲ, ನಾವೇ ಕಿತ್ಕೊಂಡೋಗಿ ಬೇರೆಯವ್ರು ಕೊಡ್ತೀವಿ. ನೆರಳಲ್ಲಿ ಒಣಗಿಸ್ಕೊಬೇಕು. ಒಣಗಿಸ್ಬಿಟ್ಟು ಪ್ಯಾಕ್ ಮಾಡ್ಕೊಂಡ್ರೆ ವರ್ಷ ಪೂರ್ತಿ ಘಮ ಘಮ ಅಂತ ಇರ್ತದೆ. ಇದನ್ನ ಕಡಿದ್ಬಿಟ್ಟು ಹಂಗೆ ಬಿಟ್ಟರೆ ಅದ್ರ ಮೇಲೆ ಚಕ್ಕೆ ಬರುತ್ತಲ್ಲ, ಅದೇ ಚಕ್ಕೆ ಅನ್ನೋದು. ಇದರಲ್ಲಿ ಚಕ್ಕೆನೂ ಆಗುತ್ತೆ ನೋಡಿ. ಇಲ್ಲಿ ಹೂವು ಇದೆ, ಸಣ್ಣದು ಹೂವು ಇದೆ ನೋಡಿ, ಇಲ್ಲಿ ಕಾಯಿಗಳು ಹೂವು ಇದೆ.
ಹ್ಮ್.
ಇದನ್ನು ಕೂಡ ಪಲಾವ್ಗೆ ಯೂಸ್ ಮಾಡ್ಬೋದು, ಚಟ್ನಿಗೆ ಯೂಸ್ ಮಾಡ್ಬೋದು. ತುಂಬ ಘಮ ಘಮ ಅಂತ ಇರ್ತದೆ.